ಅಲ್ಲಿ ನೀ ಮಾಡಿದ್ ನಿನಗರ ಒಂದಿಟ ಸರಿ ಅನಿಸ್ತಾನು? ಪಾಪ ಅವ್ರು ಅಲ್ಲಿಂದ ಇಲ್ಲಿ ಮಠ ಬಂದಾರ ಮಗು ನೋಡಕಂತಂದು, ಅವ್ರಿಗೆ ಹಂಗ ಮಾಡೋದು? ಒಂದಿಟ ಒಂದ್ ಈಟ್ರ ಮರ್ಯಾದೆ ಕೊಟ್ಟೆ ಅವ್ರಿಗೆ? ಅವ್ರಿಗೇನು ಮರ್ಯಾದೆ ಏನೂ ಇಲ್ಲನು? ಹಾಂ, ಅಟ್ಟೆಲ್ಲ ಅವ್ರ ಮಗು ನಡೆಸ್ಕೊಳಕತ್ತಿ ಮಾಡಾಕತ್ತಿ ಅಂತ ಗೊತ್ತಿದ್ರು ಸದ್ಯಕ್ಕೆ ಒಂದು ಮಾತು ಸದ್ಯಕ್ಕೆ ತುಟಿ ಪಿಟಿ ಕಡ್ಲಿಲ್ಲಕ್ಕೆ ಹೆಣ್ಮಗಳು ಸುಮ್ಮ ನಿಂತಿದ್ಲು ಮಾಡಿದ್ಲು. ಹಾಂ, ಅಂದ್ರೆ ನೀವು ಒಂದು ಈಟ್ರ ಏನ್ರೆ ಮನುಷ್ಯತ್ವರ ಅದಿಲ್ಲ ನಿನಗೆ? ಹಂಗ ಮಾತಾಡೋದು ಏನು ಅನ್ಕೊಂಡಿ ನೀನು? ಬಿಟ್ಟು ಸಲಿಗೆ ಬಿಟ್ಟಂಗೆ ಸಲಿಗೆ ಬಿಟ್ಟಂಗೆ ಎಲ್ಲ ಬಾ ಮಾತಾಡಕತ್ತಿಲ್ಲ. ಚಂದಾಗ ಒಂದಿಟ್ಟ ಸಂಜೆ ಮಾಡ್ರೆ ಅಡ್ಗೆ ಮಾಡು. ಈಗ ಆಗಿದ್ದಾಗಿದ್ದ ಹೋಗಿದ್ದು ಹೋಗಿದ್ದ.
ನೀ ಸಸಿನ ಎತ್ ಹಿಡಿದು ಮಾತಾಡಿದ್ದಿ ನಮಗೆ ತೊಳಗೋಗೋದು. ಇವತ್ತು ಬೀಗರ ಬಂದು ಮತ್ತೆ ನಮಗೆ ಅಸಹ್ಯ ಮಾಡ್ಬೇಕಂತ ಮಾಡೇನು? ಹಾಂ, ಏನು ಅನ್ಕೊಂಡಿ ನೀ ನಮ್ಮ ಅವ್ವನ? ಅವ್ರ ಮನೆ ಏನೇನು ಫೋನ್ ಮಾತಾಡಿದ್ರೆ ತಂದು ನಿನಗೆ ಗೊತ್ತದನ? ಹಾಂ, ಅನಿಸ್ಕೊಂಡಕ್ಕಿ ನಮ್ಮ ಅವ್ವ, ನೀ ಅಲ್ಲ ಆತ. ಏನಂದಿದ್ದು ನಮ್ಮ ಅವ್ಗ ಅಂದಾರವ್ರು ಆಕಿಗೆ ಅನಿಸ್ಕೊಂಡಕ್ಕಿ ಬ್ಯಾನ್ ಅದಮ್ಮ ಸಿಟ್ಟು ಬಂದು ಮಾತಾಡ್ತಾ ಮಾಡ್ತಾ ಆಕಿ. ಇನ್ನು ಸುಮ್ಮನೆ ನಿನ್ ತಳನೂ ಗೊತ್ತಿಲ್ಲ, ಬುಡನೂ ಗೊತ್ತಿಲ್ಲ, ಏನು ಮಾತಾಡಕ್ಕೆ ಹೋಗಬೇಡ ಆತ. ಹೋಗು, ಶಾನ್ಯದು ಹೋಗು, ಮತ್ತೆ ಬೈಸ್ಕೊಳಕ್ ಹೋಗಬೇಡ, ಮಾಡಕ್ ಹೋಗ್ಬೇಡ. ಆಕಿ ನಮ್ಮ ಅವ್ಗೆ ಏನು ಮಾಡ್ಬೇಕು ಏನಿಲ್ಲ ತಂದೆಲ್ಲ ಗೊತ್ತದ.
ನಿಂಗವ ನೀ ಸುಮ್ ಕುಂದ್ರು. ನೀನು ಸನ್ಯಾಕಕ್ಕೆ ನಿನಗೇನು ತಿಳಿಯುದಿಲ್ಲ ಬಿಡುದಿಲ್ಲ. ನಿಮ್ಮ ಅವ್ವ ಹೇಳಾಕತ್ತೀನಿ ನಾನು. ಸುಮ್ ಕುಂದ್ರು ನೀವು ಒಂದಿಟ್ಟೆ ಬಾಯ ಮುಚ್ಕೊಂಡು.
ನನ್ನ ಮಗಳು ಏನು ಹೇಳೋದು ಬರೋಬ್ಬರಿ ಅದ. ಮೊನ್ನೆ ಅನಿಸ್ಕೊಂಡಕ್ ನಾ ಅದಕ್ಕೆ ಏನೇನು ಮಾತಾಡೋ ಗೌಡ್ ಶನಿ ಮತ್ತೆ ಬೀಗತ್ತೆ ಅಂತ ನನಗೆ ಗೊತ್ತದ. ನ್ಯಾಯ ಮಾಡಕ್ ಬರ್ತೀನಿ ಅಂತಂದ್ರು. ನ್ಯಾಯ ಮಾಡಕ್ ಬರೋರು ಹಂಗೆ ಯಾಕೆ ಬಂದರಪ್ಪ ಇವರು? ನ್ಯಾಯ ಮಾಡಕ್ ಮಂದಿನೇ ಕರ್ಕೊಂಬರ್ಬೇಕಿತ್ತಿಲ್ಲ. ಒಂದು ಕ್ರೋಜರ್ ಕರ್ಕೊಂಬರ್ತಿದ್ರೆ ಎರಡು ಕ್ರೋಜರ್ ಕರ್ಕೊಂಬರ್ತಿತ್ತಿಲ್ಲ, ಮಂದಿನ ಕರ್ಕೊಂಬರ್ಬೇಕಿತ್ತಲ್ಲ. ಇವ್ರ ಮತ್ತೆ ನ್ಯಾಯ ಮಾಡೋರು ಹಿಂಗೆ ಯಾಕೆ ಬರ್ಬೇಕು ಮತ್ತೆ ನನ್ನ ಮನೆ ಮುಂದೆ? ಅಂದಿದ್ದು ಅವ್ರು ಅಂದಿದ್ದೆಲ್ಲ ಮಾತು ಹೋತನು ನನಗೆ. ಮರಿ ಅಂದ್ರೆ ಮರ್ಯಾಕ ಆಗಲ್ಲ ಅವ್ರು ಅಂದಿದ್ದು ಮಾಡಿದ್ದೆ ನನಗೆ. ಬರ್ರಿ ಬರ್ರಿ, ನನಗೆ ಗುಳು ಗುಳು ಮಾಡಕ್ ಬರಲ್ಲ ನನಗೆ ಆತಾ. ನಾ ಇದ್ದಿದ್ದು ಇದ್ದಂಗ ಮಾತಾಡಕ್ ನಾನು.
ಆಯ್ತು ತಗೋ, ಶಾನ್ಯಾಕಿದ್ಯಾ, ನಿನಗೇನು ಹೇಳೋದಾಗಲ್ಲ ಮಾಡೋದಿಲ್ಲ. ನೀನು ಹೆಂಗೆ ತಿಳಿತದ ನೋಡಿ ಹಂಗೆ ಮಾಡಿ ನೀನು. ಹಾಂ, ಎಷ್ಟು ದಿನ ಉರಿತಿ ಉರಿ ನೀನು. ಹಾಂ, ಒಂದು ಅಳಗಾಲ ಅಂತ ಅನ್ನೋದು ಇರ್ತದೆ ನಿನಗೆ. ನೀನು ಪಾಪದ ಕೊಡ ತುಂಬಿ ಬತ್ತಂದ್ರೆ ಅವಾಗ ಗೊತ್ತಾಗುತ್ತೆ ನಿನಗೆ.
ಆಯ್ತು ತಗೋ, ಶಾಣೆದಿ ಹೋಗಿ, ಮೊದಲು ಹೊರಗೆ ಹೋಗಿ. ಹಾಂ, ಮಾಡಕತ್ತ ಇಲ್ಲ ನಾ ಬಿಟ್ರೆ ಏನಂತ ನನ್ನ ಮನ್ಯಾಗ ಏನು ಅವ್ರಿಗೇನು ಬರಕ್ಕ ಹೋಗಬೇಡ ಮಾಡಕ್ಕ ನಿನ್ನ ಸೊಸಿ ಎಲ್ಲ ಮಾಡೇ ಕೊಡಕತ್ತಲ್ಲ. ಏನ್ರ ಬಿಟ್ಟಾರ ಏನು? ಹೊರಗೆ ನಿಂದ್ರಿಸಿನ ಏನು ಅವ್ರಿಗೇನು? ಮಾಡ್ಕೊಡೋದು ಚಾ ಮಾಡತ್ತಾರ ಎಲ್ಲ ಆರಾಮ್ಸೆ ನಕ್ಕೋತ ಕುಕ್ಕೋತ ಹೆಂಗ ಮಾತಾಡತ್ತಾರ ನೋಡಲ್ಲ ಅಂದಿರ್ರಿ. ನಾವಿಬ್ರದ್ದು ತಾಯಿ ಮಗಳು ಅರು ಅರು ಐತೆ ನೋಡೋರ್ಗೆ ಒಂದಿಟ್ಟ. ನಿನ್ನ ಸೊಸಿಗೈತೆ ಅವ್ರಿಗೈತೆ ನೋಡೊಂದಿಟ್ಟ. ಒಂದ್ ಮಾತ್ರ ಕರೆದ್ರ ನಮಗ ಬಾ ಅತ್ತಿ ಅಂತಂದು ಒಂದ್ ಮಾತ್ರ ಕರೆದ್ಲನ ಈಕಿ ಬಿದ್ದಾಳೆ ಎಳ ಬಿದ್ದಾಳಿ. ಮತ್ತೆ ನಾ ಮಾಡಿದ ಅಟ್ಟ ಕಣ್ಣಿಕ್ ಅಂತ ತಕ್ಕೆ ಮಾಡಿದ್ದು ಕಣ್ಣಿಗೆ ಕಾಣಲ್ಲ ನಿಮಗ.
ಅಲ್ಲ, ಮತ್ತು ಅವ್ರು ಅವು ಬಂದಾಳ ಮಾಡ್ಯಾಳ ಅಂತಂದು ಆಕಿ ಖುಷಿ ಇರುದ ಮಾಡೋದ. ಮತ್ತೆ ನೀ ಕರಿಲಿಲ್ಲ ಮಾಡಲಿಲ್ಲ, ಮತ್ತೆ ಆಕಿನೂ ಮಾಡಬೇಕಲ್ಲ. ಮತ್ತೆ ಅವ್ರು ಬಂದ್ರು ಮಾಡಬೇಕು, ಬೇರೆದವ್ರು ಬಂದ್ರು ಆಕಿ ಮಾಡಬೇಕು. ಮತ್ತೆ ಸೊಸಿಯಾಗಿ, ಮನೆ ಸೊಸಿಯಾಗಿ ಮತ್ತು ಅವ್ರ ಕಡೆದವ್ರು ಬಂದಾರ ಅಂದ್ರೆ ಮತ್ತೆ ಹೆಚ್ಚಿನ ಖುಷಿ ಇರುದ ಮಾಡೋದು. ಮತ್ತೆ ನಿಮ್ಮ ಮನೆ ಹತ್ರ ಮಾಡಾಕತ್ತಿಲ್ಲ, ಸುಮ್ ಕುಂದ್ರ ಅಕ್ಕಿರ ಮಾಡಾಕತ್ತ. ಮತ್ತೆ ಅದಕ್ಕೂ ಹೋಗಿ ಬೆಂಕಿ ಹಚ್ಚಿ ಬಡಿನ. ಬಂದವ್ರಿಗೆ ಮರ್ಯಾದೆ ಕೊಟ್ರೆ ಇನ್ನೊಂದ್ಸಲ ಬರ್ತಾರ ಮಾಡ್ತಾರಪ್ಪ. ನಾಲ್ಕು ಮಂದಿ ಕಡೆ ಹೋಗಿ ಹೇಳ್ತಾರ, ಅವ್ವ ಕಮಲೋನ್ ಅತ್ತಿ ಅದು ಭಾರಿ ಚೂ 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 ಮಾಡಿದ್ರು ಮಟ್ಟಿದ್ರು ಅಂತಂದು ಹೇಳ್ತಾರೆ. ನೀ ಹಿಂಗೆ ಮಾಡಿದೆ ಅಂದ್ರೆ ಹೋಗಿ ಹಿಂಗೆ ಹೇಳ್ತಾರ ಅವ್ರು. ಮತ್ತೆ ಇನ್ನೇನು ಹೇಳ್ಬೇಕು? ಮತ್ತೆ ಹಿಂಗೆ ಮಾಡಾಕತ್ರ ಮತ್ತೆ ಮಂದಿ ಕರ್ಕೊಂಬಂದು ನ್ಯಾಯ ಮಾಡೋರು ಅವರು.
ಆಯ್ತು ತಗೋ, ಶಾಣೆದಿ ಹೋ ನೀನು. ನಿನ್ಗೆ ಎಷ್ಟು ಹೇಳಿದ್ರು ಅಟ್ಟ ನಿನ್ನ ಸೊಸಿ ಪರವಾಗಿ ತೋರಿಸ್ಕೊಂಡು ಮಾತಾಡೋದು ಬಿಡುದಿಲ್ಲ ಅಂತ. ಹೋರಿ, ಶಾಣೆದಿದ್ರೆ ಹೋರಿ. ನನ್ನ ನನ್ನ ಮಗನ ವಜ್ಜ ಮಾಡಿ ನಿಂದ್ರಿಸ್ಬಿಟ್ರಿ ಮನ್ಯಾಗ. ಇರಬೇಕ ಬೇಡ ಅಂತಂದು ಒಂದು ಗೊತ್ತಾಗಲೈತೆ. ನಾನು ನನ್ನ ಮಗಳು ಮಾಡಿದಟ್ಟ ಕಾಣ್ತೈತಿ ನಿಮ್ಮ ಕಣ್ಣಾಗ. ಕಿನ್ನಿ ಆಕಿ ಏನು ಮಾಡಿದ್ರು ಕಾಣೋದೇ ಇಲ್ಲ ನಿಮಗೆ. ಮಂಕ್ ಬೂದಿ ಹೆಚ್ಚ ಆಕಿ. ಹಾಂ, ಅದಕ್ಕೆ ಸೊಸಿ ಸೊಸಿ ಅಂತೈತಿ. ಸೊಸಿ ಏನು ಮೋಡಿ ಮಾಡ್ಯಾಳ ಯಾರೇ ಗೊತ್ತು.
ಸರ್ ಒಳ್ಳೆ ಬುದ್ಧಿ ಯಾವಾಗ ಬರ್ತೈತೆ ಯಾರಿಗೆ ಗೊತ್ತು. ಆಕೆ ಏನು ಮೋಡಿ ಮಾಡ್ತಾ, ಆಕಿನ ಗುಣ ಹೆಂಗೆ ಅದ ನೋಡಿ. ಆಕಿನ ಒಳ್ಳೆ ಗುಣಕ್ಕೆ ಎಲ್ಲರೂ ಬೆರಗಾಗೋದು. ಆಕಿನ ಒಳ್ಳೆ ಗುಣ ಇದ್ದಾವ, ಅದಕ್ಕೆ ಎಲ್ಲರೂ ಮೆಚ್ಕೋತಾರೆ ಆಕಿನ. ನಿನ್ನಂಗೆ ಹೊಲಸ್ಗನ ಅಂತ ಇಲ್ಲ, ಆಕಿಗೆ ಒಬ್ರು ಕೆಟ್ಟದ್ದು ಬಗಸ್ಬೇಕು ಮಾಡ್ಬೇಕಂತಂದು. ನೀವು ಅಟ್ಟೆಲ್ಲ ಮಾಡಿದ್ರು ಸದ್ಯಕ್ಕೆ ಮತ್ತೆ ನಮ್ಮ ಅತ್ತೆ ನಮ್ಮ ಹೆಣ್ಣು ಮಗಳು ಅಂತ ಅನ್ಕೊಂಡು ಮಾತಾಡ್ತದೆ. ಒಂದು ಮಾತು ಸದ್ಯಕ್ಕೆ ಹುಡುಗಿ ಇಟ್ಟು ದಿನ ನಡ್ಯಾಕತ್ರು ಸದ್ಯಕ್ಕೆ ಅವ್ರ ಅವ್ಗ ಹಿಂಗೆ ಮಾಡ್ತಾರ ಅಂತಂದು ಒಂದು ಸದ್ಯಕ್ಕೆ ಏನು ಹೇಳಕ್ಕೆ ಮಾತು ಬೇರೆದಕ್ಕೆ ಆಗಿಲ್ಲ ಅಂದ್ರೆ ಇಟ್ಟೊತ್ತಿಗೆ ನಿಮ್ಮ ಬಂದು ಒಂದು ತಿಂಗಳದಾಗ ಮಂದಿ ಕೂಡಿಸ್ತಿದ್ರು. ನಿಮ್ಮ ಕೈಯಾಗ ನಡೋರು ಗಟ್ಟಿರ್ಬೇಕಾ?
ಅಪ್ಪ ಇದು ಹೊಕ್ಕೇನಿಲ್ಲ ಮತ್ತೆ ಇವತ್ತು ನೋಡಿ ದೊಡ್ಡ ಜಗಳನ ಆಗತ್ತೆ. ನೀನು ಹಿಂಗೆ ಮಾತು ಹಾಕೋತೀನಿ ಅಂತಂದ್ರೆ ಹೋಗಿ ಹೊರಗೆ ಹೋಗಿ, ಅಲ್ಲೇ ಹೊರಗೆ ಹೊಂಟಿಲ್ಲ, ಹೊರಗೆ ಹೋಗಿ ತಿರ್ಗಾಡಕ್ಕೆ ಬಂದ ಹೆಂಗಸರ್ ಇರ್ಬಾರ್ದು ಕೊಟ್ಟ ಏನ್ರ ಇಲ್ಲ ಬಂದ ಬಿಡ್ತಾನೆ. ಹೆಂಗಸರ್ ನಿನಗೆ ಯಾಕೆ ಬೇಕೆಲ್ಲ ಕಿತ್ತಾಪತ್ತಿ, ಹೋಗು.
ಎಲ್ಲ ಹೋಗು, ಮೊದಲು ಗಂಡನ ಮನೆಗೆ ಹೋಗಿ ಬಾಯ ಮಾಡು ಹೋಗಿ ಚಂದ. ಇಲ್ಲೇನು ಮಾಡ್ತಿ ತೋರ್ ಮನೆಗೆ? ಏನದ ನಿಂದು ಕಡ್ಡಿ ಅಳಗಾಡ್ಸೋದು? ಹೋಗಿ ಗಂಡನ ಮನ್ಯಾಗ ಹೋಗಿ ಬಾಳೆ ಮಾಡಲ್ಲಿ, ಅಲ್ಲಿ ಹೌದು ಅನ್ಸ್ಕೋ ಹೋಗು.
ಏ ಯವ್ವ, ಹೇಳ್ತೇ ಇಲ್ಲಿ ಅಪ್ಪಗ ಸುಮ್ ಸುಮ್ ಕಣ ತಂಟೆಗೆ ಬರಕ್ಕೆ ಹೋಗ್ಬೇಡ ಅಂತಾನ. ಒಳ್ಳೆ ಮನೆ ಗಂಡನ ಮನೆ ಯಾಕೆ ಸುದ್ದಿ ತೆಗಿತಾನಿವ? ಹಾಂ, ನನಗೂ ಚಲೋ ಮನೆ ಕೊಟ್ಟಿದ್ರು ಮಾಡಿದ್ರ ಅಂತಂದ್ರೆ ನಾನು ಇರ್ತಿದ್ದೆ ಮಾಡ್ತಿದ್ದೆ. ನೀವು ಹೋಗಿ ಅಂತಲ್ಲಿ ಸಿಗಿಸ್ ಬಂದಿರಿ ಅಂದ್ರೆ ಏನು ಮಾಡಕ್ಕೆ ಬಾಯ ಮಾಡ್ಕೊಂತೀನಿ ಬಾಯ ಮಾಡ್ಕೊಂತೀನಿ ಅಂತಂದ್ರೆ.
ಹೋಗು ಮರೆ ಹೋಗು, ನಮ್ದು ಸುಮ್ಮನೆ ತಲೆ ಕೆಡಿಸ್ಬೇಡ ನೀನು. ಎಷ್ಟು ಸಲ ಹೇಳ್ಬೇಕು? ಹೋಗು, ಎಲ್ಲಿಗೆ ಹೊಂಟಿ ನೋಡಿ ಹೋಗು.
ಹೇಳಿದ್ರು ಅಟ್ಟೆ ಮಬ್ಬ ಹಡ್ಸಿ ಮಕ್ಳಿಗೆ ಒಟ್ಟ ಮುದ್ದರೆ ಯಾವಾಗ ಬರ್ತೈತೆ ಅಂತ ಯಾರಿಗೆ ಗೊತ್ತು. ತಾಯಿ ಮಗಳು ಸೇರಿ ಬರೀ ಇದ ನೋಡು. ಈಗನು ನನ್ನ ಹೆಂಡ್ತಿ ಬರ್ಬರ್ತಾಕಿ ಮಗಳು ಬುದ್ಧಿನ ಕಲಿಯಾಕತ್ತ. ಇದಕ್ಕೆ ನಮ್ಮ ಅವ್ವ ಬುದ್ಧಿ ಹೇಳ್ಬೇಕಂದ್ ಇದು ಗೊತ್ತು. ಮೊದಲು ತಾಯಿಗೂ ಗೊತ್ತಿಲ್ಲ ನನ್ನ ಮಗಳಿಗೆ ಬುದ್ಧಿ ಹೇಳ್ಬೇಕಂತಂದು. ಮತ್ತು ಅದ್ರ ಬುದ್ಧಿನ ಇದಕ್ಕೆ ಬಂದಿರ್ತದ ಮತ್ತು ಮಗಳಿಗೂ.
ನೋಡಿದ್ಯಾ ಬೇಯವ್ವ? ಹಾಂ ನೋಡಿ, ನಮ್ಮಪ್ಪ ನಮಗೆ ಹ್ಯಾಂಗೆ ಮಾತಾಡ್ತಾನ.
ಮಾತಾಡ್ಲಿ ಮಾತಾಡ್ಲಿ ಗಪ್ಪು. ನಿಂಗ ಮಾಡ್ತೀನಿ ಅಂತ ಇವ್ರಿಗೆ ಉಸುರು ಇಟ್ಟಾಗ ಮೊನ್ನೆ ಬಾಬಾ ಫೋನ್ನೇ ಹಚ್ಚಿ ಮಾತಾಡೋರು. ಇವತ್ತು ಮನಗಂಡ್ ಮಾಡಿನವ್ರಿಗೆ ಅಲ್ಲೇ ಹೊರಗೆ ನಿಂದ್ರಿಸಿ ಅದಕ್ಕೆ ಒಂದು ಮಾತು ಬಾ ಅಂತ ಕರೆದಿಲ್ಲ ಅವ್ರಿಗೆ. ನಾ ಏನೇನು ಮಾತಾಡ್ತಾರೆ ಮಾಡ್ಲಿ, ಈಗ ಏನೇನೋ ಒಳಗೆ ಏನೋ ಗುಳು ಗುಳು ಅಭಿಷೇಕ ಮಾಡ್ಯಾರ, ಆಮೇಲೆ ಬರ್ಲಿಕ್ಕೆ ಯಾವ ಚಾರ್ಜ್ ತೋತೀನಿ ಅಂತಕಿನ.
ಅಲ್ಲಿ ಬೇವ, ಇವ್ರಿಗೆಲ್ಲ ಗೊತ್ತಾದಿಲ್ಲ. ಹಾಂ, ನಮಗೆ ಗಿರ್ಜವ್ಗ ನಮಗೆ ಆಗ ಬರೋದಿಲ್ಲ ಮಾಡೋದಿಲ್ಲ ಅಂತ ಗೊತ್ತದ. ಮತ್ತು ಇವ್ರು ಬಂದವ್ರು ಉಸುರು ಹೋಗಿ ಆಕಿನ ಮನ್ಯಾಗ ಕೂತಾರ. ಹಾಂ, ಈಕಿಗಾರ ಗೊತ್ತಾಗಲ್ಲ ನಿನ್ನ ಸೊಸಿಗೆ? ಅಲ್ಯಾಕೆ ಹೋಗಿರುವ ನಮ್ಮ ಅತ್ತಿಗೆ ಈಕಿಗೆ ಮಾತಿಲ್ಲ ಏನೂ ಇಲ್ಲ, ಅಲ್ಲಿ ಕೂತ್ ಮಾತು ಹೇಳಕ್ಕೆ ಹೋಗ್ಬೇಡ್ರಿ ಮಾಡಬೇಡ್ರಿ ಅಂತಂದು ಈಕಿಗೆ ಹೇಳಕ್ಕಾಗಲ್ಲ ಈಕಿ? ಎಲ್ಲಿಟ್ಟಾಕಿ ಬುದ್ಧಿ?
ನಿನಗೇನು ಗೊತ್ತದ? ನಿಂಗೆ ಬೇಕತ್ತ ಮಾಡಾಕತ್ತ ಆಕಿ, ನಮಗೆ ಬೇಕತ್ತನ ಮಾಡಾಕತ್ತ ಆಕಿ. ಹೊಟ್ಟೆ ಉರ್ಸ್ಬೇಕಲ್ಲ ಮತ್ತೆ ಇದ್ದಿದ್ದು ಒಂದಿಟ್ಟು ಸ್ವಲ್ಪ ಮಾನ ಬರ್ಬೇಕದ, ಮತ್ತೆ ಪೂರ್ತಿ ಮಾನ ಮರದಿನ ಹರಾಜ್ ಹಾಕ್ಬೇಕಲ್ಲ. ಉಸುರು ಕೂತು ನಮ್ದೇ ಆಡ್ಕೋತಿರ್ತಾರ ಅವ್ರಿಗೆ. ಹಂಗ ಮಾಡಿದ್ಲೆ ಹಿಂಗ ಮೈಕೆ ಗಿರ್ಜೋಗ್ ಇದ ಬೇಕಾಗಿರ್ತೈತೆ. ಇದ್ದಿದ್ದು ಇಲ್ಲದೊಂದು ಮತ್ತೆ ಅವ್ರ ಕಿವಿಗೆ ತುಂಬ್ತಾ ಇನ್ನ ತುಂಬತಾರ ನೋಡಮಂತ. ಏನೇನು ಆಟ ಆಡ್ತಾರ ಆಡಲಕ್ ಸುಮ್ ಕುದ್ರು, ಉಸುರು ಸುಮ್ಮ ಕುದ್ರು ಅಂತ ಅವ್ರು ಹೋಗೋ ಮಟ್ಟ. ನಾವು ಎದ್ದು ಎಲ್ಲಿ ಅಡ್ಯಾಡೋದ ಬೇಡ. ಹಂಗ ಅಡಿಗೆ ಮಾಡ್ತಾ ನೋಡ್ತೀನಿ ಅಂತ ನಾನು. ಅವ್ರ ತವ್ರ ಮನೆಯವ್ರು ಬಂದಾರ ಅಂತಂದು ಬಾ ಹಿಗ್ ಹಿರಿಕಾಗಿ ಆಗಿ ಒಂದ ಅಡಿಗೆ ಮಾಡ್ಲಿಕ್ಕೆ ಅವ ಮಾಡ್ತೀನಿ ಅಂತ ಅವಸ್ಥೆ.
ಹ್ಞೂ ಬೇನಿ ಅನ್ನೋದಟ್ಟೆ ಬೇನಿನ ಕೈಲಿ ಏನೂ ನಿಗುದಿಲ್ಲ ಮಾಡೋದಿಲ್ಲ. ಎಲ್ಲ ಅಡಿಗೆನೂ ಮಾಡಿಸ್ತಾ ಈಗ ಇಟ್ಟತನ ನೋಡಿ ನಾವೆಲ್ಲ ಸುಮ್ಮ ಕೂತೇವೆ. ಬಡ ಬಡ ಅವ್ರ ಅಪ್ಪ ಉಸುರು ಕರ್ಕೊಂಡು ಹೋದ ಚಾ ಮಾಡಿ ಚಾ ಕುಡ್ಸಿದ್ಲು ಮಾಡಿದ್ಲು. ಆ ಇನ್ನು ಅಡಿಗೆ ಮಾಡೋಕೆ ಒಂದು ದೊಡ್ಡ ಆಗದ ಆಕಿ. ಬಡ ಬಡ ಅಡಿಗೆ ಮಾಡಿ ಹಾಕ್ತಾ ಉಣಿಸ್ತಾ ಮಾಡ್ತಾನೆ. ನಾವೇನು ನೋಡ್ಕೋತ ಕೂತಿರ್ತೇವೆ ಇಲ್ಲಿ ಯಾವಾಗ ಉಣಿಸಿದ್ಲು ಮಾಡಿದ್ಲು ಅಂತಂದು. ನಾವ ಇಬ್ರು ನಾಯಿಗತೆ ಇಲ್ಲೇ ಕಾಯ್ದು. ಇನ್ನೇ ಚಾ ಮಾಡಿದಾಗ ಚಾ ತಂದು ಕೊಡಲಿಲ್ಲ, ಏನು ಅಡಿಗೆ ಮಾಡಿದಾಗ ಏನು ಊಟಕ್ಕೆ ತಂದು ಕೊಡ್ತಾರೆ ನಮಗೆ?
ಸುಮ್ಮರ ಇರಲಿ, ಒಂದ ಹಂಚಿಗೆ ಇರ್ಲಿಕ್ಕೆ ನಾವು ಮಾಡೋದು ಬೇಡ, ಅವ್ರಿಗೆ ಹಾಕೋದು ಬೇಡ. ಸುಮ್ ಕುಂದ್ರು ನೀನು. ಬಡ ಬಡ ಹೊರಗಿನ ತರ್ಸ್ಕೊಂಡ್ ತಿನ್ನುಮಂತ. ಅವ್ರಿಗೆ ಮಾಡಾಕ ಒಂದ ಹಂಚ್ ಇಡ್ಲಿಕ್ಕೆ ಏನ್ರ ಚಪಾತಿ ಮಾಡಿನಿ ರೊಟ್ಟಿ ಮಾಡಿನಿ ಅಂತ ಅನ್ಲಿಕ್ಕೆ ಅವ ಮಾಡ್ತೀನಂತ.
ಅವರೇನು ಮಾಡೋದಿಲ್ಲ ನನಗೆ ಅನ್ಸಿದ ಮಟ್ಟಿಗೆ. ಯಾಕಂತಂದ್ರೆ ಈಗ ಹೋಗ್ಯಾರಂತಂದ್ರೆ ಅಲ್ಲೇ ಈಕಿ ಗಿರಿಜಾ ಏನ್ರ ಒಂದಿಟ್ಟು ಮತ್ತೆ ಉಸುರು ಗುಳು ಗುಳು ಮಾಡ್ಬೇಕಲ್ಲ, ಒಂದಿಟ್ಟು ಗುಳು ಗುಳು ಮಾಡಿ ಹಂಗತಿ ಹಿಂಗತಿ ಒಳ್ಳೆ ಕಾಣಿಸ್ಕೋಬೇಕಲ್ಲ ಅವ್ರ ಕಡೆ ಎಲ್ಲ. ಏನ್ರ ಅಡಿಗೆ ಮಾಡಿ ಹಾಕಿರ್ತಾರ, ಅಲ್ಲೇ ಕೂತಿರ್ತ ತಿನ್ಕೋತ ಉಸು ಅಂದೆ ತಿಂದಂಗ.
ಏನಾಕೆ ಮಾಡಲ್ಲ ತೋ, ಹಾಳಾಗಿ ಹೋಗೋಲ್ಲ ಕೂಸು ಸೇರಿ. ಹಾಂ, ಸುಮ್ ಕುಂದ್ರು, ಇವರೆಲ್ಲ ಹೋಗಿ ಅವಾಗ ಮಾಡೋ ಬಂತಿಕಿನ.
ಹ್ಞೂ, ನಾನು ಅದಕ್ಕೆ ಸುಬ್ಬದೆ ನಿಂಗೇನೋ ಅನ್ನಕ್ಕೆ ಹೋಗಿಲ್ಲ. ಮೊದ್ಲಕ್ಕೆ ನನ್ನ ಮಗ ಬರೋದೊಂದು ದಿನ ಹೊತ್ತಾಗೈತಿ ಈಗ. ಹಾಂ, ನಾಟಕ ಮಾಡಾಕತ್ತಾರ ಉಸುರು ಕೂತ ನಾಟಕ ಮಾಡ್ಲಿಕ್ಕೆ. ಈಕಿ ಬೀಗಿತ್ತು ಏನೇನ ಮಾತಾಡ್ತಾ ನೋಡ್ತೀನಿ ಅಂತ ನಾನು. ಯಾಕೆ ನೀನು ಇದ್ರೆ ಬಾಲ ಬಿಚ್ಚಿದಿಲ್ಲ ಈಕಿ. ಬಾಲ ಬಿಚ್ಚಂಗಿತ ಅವಾಗ ಬಿಚ್ತಿದ್ರು ಅವರು. ಸುಮ್ ಬಂದಾರ ನ್ಯಾಯ ಮಾಡ್ತೀರ ಅಂತಂದು ಹೆಂಗೆ ಬಂದಾರ ನೋಡಿ ಇಲ್ಲ ಅವ್ರು. ನ್ಯಾಯ ಮಾಡೋರ್ ಮುಖ ನೋಡಿದ್ರು ಉಸುರು. ಹ್ಞೂ, ಚಾಪ್ಲಿಗೆ ಚಾಪ್ಲಿ.
ಸುಮ್ ಕುಂದ್ರು, ಅವ್ರ ಬುಕ್ಕ ಚಪ್ಲಿ ಸೀದಾ ಕುಲಕ್ ಹೋಗ್ಬೇಡ. ಚಪ್ಲಿ ಒಂದಿಟ್ಟು ಕಿಮ್ಮತ್ತದ, ಅವಕ್ಕೆ ಒಂದಿಟ್ಟು ಕಿಮ್ಮತ್ತಿಲ್ಲ ಅವಕ್ಕೆ. ನಾವು ಜೋತ್ ಹುಡುಗನ ನಾವು ಚೀಲ್ದಾಗ ಏನೋ ತುಂಬ್ಕೊಂಬಂದವನ. ಏಕೆ ನೋಡು, ಆ ಚೀಲ್ದಾಗ ನಮ್ಮ ಅವ್ವ ಏನು ತಂದಳ ಮಾಡ್ರೆ ಹಿಡ್ರಿ ಎತ್ತಿ ನೋಡ್ರಿ, ಇದು ಏನದ ಮಾಡ್ಯದ ಒಂದು ಮಾತ್ರ ಕೇಳಿಲ್ಲ. ಬಡ ಬಡ ಚೀಲ ಇಸ್ಕೊಂಡಕ್ಕೆ ಒಳಗೆ ಹೋಗೇ ಬಿಟ್ಲು. ಬರ್ರಿ ಎತ್ತೇರಿ ಎತ್ತಂದು ಒಂದು ಮಾತ್ರ ಕರಲ್ಲ ನಿನಗೆ. ನಿನಗೆ ಏನೋ ಕಿಮ್ಮತ್ತ ಕೊಡಲ್ಲ ನೋಡ್ಬೆ ನಿನ್ನ ಸುಸಿ ಹತ್ರ.
ಹ್ಞೂ, ಅದ ಅಂದೆ ನೋಡೋಣಂತ ಏನೇನು ತಂದಾಳ ಏನೇನು ಇಲ್ಲ ಯಾರಿಗೆ ಗೊತ್ತು. ಯಾಕೆ ಹೊಳ್ಳಿ ಆ ಚೀಲದಾಗ ಏನೇನು ತುಂಬಿಸಿ ಕಳಿಸ್ತಾಳ ಏನೇನು ಇಲ್ಲ ಯಾರಿಗೆ ಗೊತ್ತು. ಒಂದಿಟ ಕಾಯ್ಕೋತ ಇರು ನೀನು. ಮತ್ತೆ ನಾ ಆ ಕಡೆ ಈ ಕಡೆ ಹೋದ್ರ ಸದ್ಯಕ್ಕೆ ನೀನು ಕಣ್ಣ ಆ ಚೀಲದ ಮ್ಯಾಗ ಇರ್ಲಿ. ಮತ್ತೆ ಮನ್ಯಾಂದ ಏನಾರ ತುಂಬಿಸಿ ಗಿಬಿಸಿ ಕಳ್ಸಿ ಹಾಕ್ತೀನಿ.
ಏ ಚಿಂತೆ ಮಾಡಕ್ಕೆ ಹೋಗ್ಬೇಡ ತಗೋಬೇ, ನಾ ಅದೇನಿಲ್ಲ. ನನ್ನ ಕಣ್ಣು ತಪ್ಪಿಸಿ ಮನೆಯಿಂದ ಒಂದು ಸೂಜಿ ಸದ್ಯಕ್ಕೆ ಹೋಗಕ್ಕೆ ಸಾಧ್ಯ ಇಲ್ಲ, ತಿಳ್ಕೊಂಬಿಡು ನೀ ಇದನ್ನ. ಒಂದು ಸೂಜಿ ಹೊರಗೆ ಹೋತಂದ್ರೆ ನನಗೆ ಗೊತ್ತಾಗುತ್ತೆ ಹ್ಯಾಂಗೆ ಯಾವ ಮನೆ ಸಾಮಾನು ಎಲ್ಲೆಲ್ಲಿದಾನೋ ಅಲ್ಲೆಲ್ಲ ಇರ್ಬೇಕು. ಒಂದು ಈಟ್ ಅದ್ದಿ ಬದ್ಲಿ ಆದ ತಿಳ್ಕೊ, ಏನರ ಮಸ್ಲಾಸ್ ಮಾಡಿ ಆದ್ ತಿಳ್ಕೊಬೇಕು ನೋಡು. ಹಂಗೆ ಏನ್ರ ಮಾಡ್ಲಿಕ್ಕೆ ಅದ ಒಂದು ನಿವಾಸ ಸಿಗ್ತದೆ, ಸುಮ್ ಕುಂದ್ರ ನಾವು. ಅದೊಂದು ನಿವಾಸ ಸಿಕ್ತಂದ್ರೆ ಈಕಿನ ವ್ಯವಸ್ಥೆ ಮಾಡಕ್ಕೆ ಮನಗಂಡಾಗುತ್ತೆ. ಹಿಂಗೆ ಏನೇನು ತುಂಬಿಸಿ ಕಳ್ಸಿ ನಾವು ಇಲ್ಲಾರ್ದಾಗ ಅಂತ ಅನ್ನಕ್ಕೆ ಬರ್ತದೆ.
ನೋಡ್ ನೋಡಲ್ಲ ಅವ್ರ ಮಗು ಸೌಂಡ್ ನೋಡು ಒಂದಿಟ ಹೆಂಗೆ ನಗತ್ತ ನೋಡಿ ಹಾಲು ಕಿಸ್ಕೋತ. ಹ್ಮ್ ಹ್ಮ್ ಈ ಪರೆ ಇಲ್ಲೆಲ್ಲ ಉಕ್ಕುದ್ ಕಳ್ಸಿನಿ ಮಾಡೀನಿ. ಮತ್ತೆ ಗಿರಿಜನ್ ಮನ್ಯಾಗ ಕೂತ್ ಹೆಂಗ ನಗಾಕತ್ತ ನೋಡು ಉಸು ಸೇರಿಸಿ. ಅದಕ್ಕೆ ನಗಾಕತ್ತಾನ ಯಾರಿಗೆ ಗೊತ್ತು, ಚಂದ ಮಾಡಿ.
ಮತ್ತೆ ಅದಕ್ಕೆ ನಗ್ತಾರೆ, ನಮ್ದ ಏನ್ರ ಆಡ್ಕೊಂಡು ನಗ್ತಿರ್ತಾರೆ. ಹೊರ್ಗೇನು ಕೆಲಸದು ಹಂಗಾತು, ಹಿಂಗೆ ಮಾಡಿದ್ಲು, ಹಿಂಗೆ ಮಾಡಿದ್ಲು, ಹಿಂಗಿಲ್ಲ, ಏಕೆ ಕಮಲ ಅವ್ರ ಅತ್ತಿನ ಕರೀಲಿಲ್ಲ, ಒಳಗೆ ಹೊರಗೆ ಕುಂದಿರ್ಸಿದ್ಲು, ನಮಗೆಲ್ಲ ಒಳಗೆ ಕರ್ಕೊಂಡು ಚಹಾ ಮಾಡಿಕೊಟ್ಲು, ಚಹಾ ಕುಡಿದೀವಿ ಮಾಡಿದೀವಿ, ಆಕಿನೇನು ನಾಟ್ ನಡೀತೈತೆ ಎಲ್ಲ ಕಮಲೊಂದು ಅದೀಗ ಅಂತಂದು ಮಾತಾಡ್ಕೊತಿರ್ತಾರೆ ಉಸುರು ಸೇರಿ.
ಹಂಗಂತೆ ಹಂಗ ಅನ್ಕೋತಿರ್ತಾರ ಅವ್ರು ನಮ್ಮ ಬಗ್ಗೆ. ಹಿಂಗೂ ಅನ್ಕೋತಾರ ತ್ಯಾನಿಗೂ ನನಗ ನಂಗೆ ಅನ್ಸೋಕತ್ತಿಲ್ಲವ. ನಿನಗೆ ಕಲಿ ಅದು ಸದಾಶಿವನ್ ಗದ ಜ್ಞಾನ ಅಂತಂದು ಯಾಕ ನಮ್ಮ ಬಗ್ಗೆ ಮಾತಾಡ್ಕೋತಾರ, ನಮ್ಮ ಬಗ್ಗೆ ಮಾತಾಡ್ಕೋತಾರ ತೊಳ್ಳೆ ಮುಳಿ ಹೇಳಕತ್ತಿಲ್ಲ. ನಮ್ಮ ಬಗ್ಗೆ ನಾನು ಮಾತಾಡಕತ್ತಿಲ್ಲ, ಬೇರೆ ಏನ್ರ ಮಾತಾಡಕತ್ತಿರ್ಬೇಕು ಅವ್ರು.
ನಿನಗೆ ಅದಕ್ಕೆ ಹುಚ್ಚಿ ಅಂತ ಅನ್ನೋದು. ನಮ್ಮ ಬಗ್ಗೆ ಮಾತಾಡ್ಕೊ ಮತ್ತೆ ಬಗ್ಗೆ ಮಾತಾಡ್ಕೋತಾರ ಅವರು. ಹಾಂ, ಇದನ್ನ ಒಂದು ಇಟ್ಟು ಇದ್ದಿದ್ದ ಮನ್ನಿ ಹೋಗಿ ಅಟ್ಟ ಬಬ್ಬಾಟ್ ಮಾಡಿ ಹೇಳಾಕಿ ಶಾಂತಕ್ಕ. ಮತ್ತು ಇದನ್ನ ಬಿಟ್ಟಿರ್ತಾರ, ಅದ್ರ ಉಸುರು ಕುಡಿಯೋರು ಅಕ್ಕ ತಂಗಿರ್ ನಾಲ್ಕು ಮಂದಿ. ಮೊದಲೇ ಗಂಗೊಮ್ಮನ ಬಾಯಿ ನೋಡಿ ಇಲ್ಲಿ ಹೆಂಗೆ ಅದಂತಂದು. ಹಾಂ, ಬಬ್ಬಾಟದ ಬಬ್ಬಾಟ್ ಇಟ್ಟಿದ್ದು ಇಟ್ಟು ಬಬ್ಬಾಟ್ ಮಾಡ್ತಾ ಆಕಿ ಉಸುರು ಸೇರಿ ನಮ್ದ ಆಡ್ಕೊಂಡು ನಗ್ತಿರ್ತಾರೆ ಅಲ್ಲಿ ಕಿಸ್ಕೊಂಡು. ನಾವು ಇದು ಆಗಿ ಅವ್ರ ಕೈಯಾಗ ನಾಟಕದ ಗೊಂಬೆಗೆ ನಾವು.
ಹ್ಞೂ, ಮಾಡ್ತೀನಿ ಅಂತ ಎಲ್ಲ ಮೊದಲಿಗೆ ಕಮ್ಲಿನ ಕಾರಣ ಕಮ್ಲಿಗೆ ಮಾಡ್ತೀನಿ ಅಂತ ಮೊದಲಿಕಿನ. ಇವ್ರು ಹೋಲಿ, ಇವ್ರು ಹೋಗಿನ ಮಾಡ್ತೀನಿ ಅಂತಕಿನ. ಹಾಂ, ಅವಾಗ ಅದು ಎಷ್ಟು ಹಾಲು ಕಿಸಿದಾರೆ ಕಿಸಿಲಿ, ಹಾಲು ಕಿಸಿದ ಹೊಳ್ಳಿ ಆತ ಕಳಿಸ್ತೀನಿ ಅಂತೀರಿ. ನೋಡಕತ್ತೀರ, ನಾ ಬಾ ಅಂತಂದು ಒಂದು ಮಾತು ಕೇಳಿದ್ರೆ ಅಲ್ಲೇ ಕುಂತು ಅಲ್ಲೇ ಕೂತು ಅಲ್ಲೇ ಮುಕ್ಕೊಂಡು ಅಲ್ಲೇ ಹೋಗಲ್ಲಕ್ಕ ಅವ್ರು ಊರಿಗೆ. ನನ್ನ ಮನೆಗೆ ಬರೋದೇ ಬೇಡ ಅವರು. ಬಂದ್ರು ಸದ್ಯಕ್ಕೆ ಎದಕ್ಕೆ ಬಂದಿರತ್ತೆ ಕೇಳ್ತೇನಂತವ್ರಿ.
ಹ್ಞೂ, ಹಂಗೆ ಧೈರ್ಯದಿಂದ ಮಾತಾಡಿ. ಹಾಂ, ಬಂದ್ರು ಸದ್ಯಕ್ಕೆ ಒಳಗೆ ಕರ್ಕೋಬೇಡ ಅವ್ರು ಅವನ ಅದು. ಆ ಕಡೆ ಬಂದು ಆ ಕಡೆ ಹೋಗಲ್ಲಕ್ಕ ಅವ್ರು. ನಾ ಮುಂದೆ ಕಾಳು ಕುಬುಸೋದು ಅದವ್ರು. ನಾ ಬಂಗಾರ ಹಾಕಿರ್ ಮೊನ್ನೆ ಹಳೆ ತಂದದು ಒಂದಿಟ್ಟ ತಲೆಯಾಗ ಅದಿಲ್ಲ ನಿನಗೆ?
ಎಲ್ಲ ತಲೆಯಾಗ ನನಗೂ ಅದಕ್ಕೆ ಸುಮ್ಮದಿನಿ ಈಗ ಮಾತಾಡ್ಲಿ. ಹಾಂ, ಆಕಿನ ಬಗ್ಬೇಕು, ನಾ ಏನು ಬಗ್ಬೇಕಾಗಿಲ್ಲ. ಆಕಿನ ಮಗಳು ರಗಡ್ ಕಾರ್ಯ ಮಾಡಬೇಕು ಮಟ್ಟಬೇಕು, ಆಕಿನ ಬಗ್ಬೇಕು, ಹೆಂಗೆ ಬಗ್ಗಿಸ್ಬೇಕಂತ ನಂಗೆ ಗೊತ್ತದ, ಬಗ್ಗಿಸ್ತೇನೆ ಅಂತ ಆಕಿನ. ಅಲ್ಲೇ ಕೂತ್ ಅಲ್ಲೇ ಹೋಗಲ್ಲಕ್ಕ ಅವ್ರು.
ಅಟ್ಟ ನೀವು ಒಂದು ಮಾತು ಕರೆಯಕ್ಕೆ ಹೋಗಬೇಡ, ಮಾಡಕ್ಕೆ ಹೋಗಬೇಡ, ಸುಮ್ಮನೆ ಇದ್ಬಿಡು. ಈಗ ಕಮಲವ್ ಏನ್ರ ಅಡುಗೆ ಮಾಡ್ತೀನಿ ಅಂತಂದ್ಲಂದ್ರೆ ಸ್ವಚ್ಛ ಅಡುಗೆ ಮಾಡಕ್ಕೆ ಹೋಗ್ಬೇಡತ್ತೇವೆ. ಎಲ್ಲ ನಿನ್ನ ರೊಟ್ಟಿ ಗಿಟ್ಟಿ ಎಲ್ಲ ಹಂಗದ, ತಂಗು ರೊಟ್ಟಿ ಅದು ಏನು ಮಾಡಕ್ಕೆ ಹೋಗ್ಬೇಡತ್ತೇವೆ. ನಿನ್ನೆ ಸಾಂಬಾರು ಅದು ಎಲ್ಲ ಅದ, ಬೇಕಾದ್ರೆ ಅದನ್ನ ಹಾಕೊಡು ಅಂತನೂ ಅದನ್ನ ತಿಂದು ಹೋಗಲಕ್ಕ.
ಅದನ್ನಾರ ಯಾಕೆ ಹಾಕೋದು ಅವಕ್ಕಿನ? ನಾವೊಂದು ನಾಯಿಗೆ ಹಾಕಿದ್ರೆ ಒಂದು ನಿಯತ್ತ ಇರ್ತೈತಿ, ಇವಕ್ಕೆ ಹಾಕಿದ್ರು ಒಂದು ನಿಯತ್ ಸದ್ಯಕ್ಕೆ ಇರುದಿಲ್ಲ ಇವಕ್ಕೆ. ಅದನ್ನು ಹಾಕೋದು ಬೇಡ ಅವಕ್ಕೆ.
ಇಲ್ಲ, ಒಂದಿಟ್ಟು ಏನೋ ಕೊಟ್ಟಿನಿ ಮಾಡಿ ನೀ ಬಗ್ಬೇಕಂದ್ರೆ ಒಂದು ಈಟ್ರಾತ ತಪ್ಪಾತ್ರಿ ಅಂತಂದು ಒಂದು ಮಾತು ಕೇಳಿ ನೋಡಿ ತಂದೆ ತಾಯಿ ಹಠ ಹಿಡ್ಕೊಂಡು ನಿಂತು.
ತಡ್ಕೋ ತಡ್ಕೋ, ನಾ ಎಲ್ಲ ಬಗ್ಗಿಸ್ತೀನಿ ಅಂತ, ಹೆಂಗೆ ಬಗ್ಗಿಸ್ಬೇಕಂತ ನನಗೆ ಗೊತ್ತದ, ನಾ ಎಲ್ಲ ಬಗ್ಗಿಸ್ತೀನಿ ಅಂತ. ಸುಮ್ ಕೂತು ಸುಮ್ ಕೂತು ನೋಡ್ತಿರು ನೀ. ಎನ್ನ ಮ್ಯಾಗ ಆಟ ಚಲೋ ಹಾಕೊಂಡು ನೋಡಾಕತ್ತಿರು. ಹೆಂಗೆ ಹೆಂಗೆ ಇವ್ರನ್ನ ಆಟ ಹೆಂಗೆ ಆಡಿಸ್ಬೇಕಂತ ನನಗೆ ಗೊತ್ತದ, ಹಂಗೆ ಎಲ್ಲ ಆಟ ಆಡಿಸ್ತೀನಿ ಅಂತೀರಿ.